ಆಗಸದಿಂದ ಬೀಳುವ ಮಳೆ ನೀರುಗಳೆಲ್ಲವೂ ಮುತ್ತುಗಳಾದರೆ, ಆಗಸದಿಂದ ಬೀಳುವ ಮಳೆ ನೀರುಗಳೆಲ್ಲವೂ ಮುತ್ತುಗಳಾದರೆ ಸತ್ತೇಳು ಸಾಗರಕ್ಕೆ ನೀರಿರುವುದೇನಯ್ಯ?
ಇರ.
ಹುಟ್ಟಿದ ಮನುಜನು ನೆಟ್ಟನೆಯ ಜ್ಞಾನಿಯಾದುಡೆ, ಹುಟ್ಟಿದ ಮನುಜನು ನೆಟ್ಟನೆಯ ಜ್ಞಾನಿಯಾದೊಡೆ ಮುಂದಿನ ಭವದ ಬಯಲಿಗೆ ಬೀಜವಿರುವುದೇನಯ್ಯ?
ನೀನ್ಯಾಕೆ ಮಾಡ್ದೆ ಹಂಗೆ? ಸಾಮಳ ಸಾಮಳ
ಸಾವಿರಕ್ಕೆ ಒಬ್ಬನೇ ಸತ್ಯ, ಸಾವಿರಕ್ಕೆ ಒಬ್ಬನೇ ಸತ್ಯ, ಒಂದು ಲಕ್ಷಕ್ಕೆ ಒಬ್ಬನೇ ಭಕ್ತ, ಒಂದು ಕೋಟಿಗೆ ಒಬ್ಬನೇ ಯೋಗಿ.
ಹಿಡ್ಕ, ಕ್ಲೀನಾಗಿ ಹಿಡ್ಕ. ನೀನ್ ಮಾಡು.
ಯೋಗಿಯಾದುಡೆ ಯೋಗಿಯಾದುಡೆ ಶಿವಯೋಗಿ ಸಿದ್ದರಾಮಯ್ಯನಂತಾಗಬೇಕು. ಶರಣನಾದುಡೆ ಶರಣನಾದುಡೆ ಶಿವಶರಣ ಬಸವಣ್ಣನಂತಾಗಬೇಕು.
ನೀವು ಓದಿರ್, ನೀವು ಓದಿರ್ತೀರ.
ಶರಣೆಯಾದುಡೆ ಮಹಾಮಾತೆಯಾದ ಅಕ್ಕ ಮಹಾದೇವಿಯಂತಾಗಬೇಕು. ಜ್ಞಾನಿಯಾದುಡೆ ಉಳವಿಯ ಚನ್ನ ಬಸವಣ್ಣನಂತಾಗಬೇಕು. ನುಡಿಯಲ್ಲಿ ಎಚ್ಚೆತ್ತು, ನುಡಿಯಲ್ಲಿ ಎಚ್ಚೆತ್ತು, ನಡೆಯಲ್ಲಿ ತಪ್ಪಿದರೆ, ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿರ್ಪಲಿಂಗ ಘಟಸರ್ಪವಾಗಬೇಕು. ಇದೇ ಮಹಾಪುಣ್ಯ ಕ್ಷೇತ್ರವನ್ನು ಮೆರೆಯುವಂತ ಕಾರಿಗನೂರು ಎಂಬ ಮಹಾಪುಣ್ಯ ಕ್ಷೇತ್ರದಲ್ಲಿ ಸಕಲ ಭಕ್ತಾದಿಗಳು ಭಯದಿಂದಲೂ ಭಕ್ತಿಯಿಂದಲೂ ಶ್ರದ್ಧೆಯಿಂದಲೂ ತಾಳ್ಮೆಯಿಂದಲೂ ಗೌರವಾದಿಗಳಿಂದಲೂ ಮಹಾಕಾರ್ಯವಾದ ಸರ್ವ ವಿಘ್ನೇಶ್ವರನ ಸರ್ವ ವಿಘ್ನಗಳ ನಿವಾರಕನಾಗಿ ಈ ಭೂಮಿಯ ಜನನವಾಗಿರುವ ಪರಗುರು ವೀರಭದ್ರೇಶ್ವರನ ಆಗಿ ಬೆಳೆಯುವಂತ ವಿಘ್ನೇಶ್ವರರಿಗೆ ಶರಣನ್ನುತ್ತ ಇದೇ ಇಂದಿನ ದಿವಸ ಶುಭಗಳಿಗೆ ಶುಭ ಮುಹೂರ್ತ ಶುಭ ದಿವಸದಂದು ಆ ವಿಘ್ನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯನ್ನು ಮಾಡುತ್ತಿರುವಿರಿ. ವಿಘ್ನೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯ ಅಂಗವಾಗಿ ನಮ್ಮಯ ಶ್ರೀ ವೀರಭದ್ರ ದೇವರು ಈ ಮಹಾಕಾರ್ಯಕ್ಕೆ ಚಿಗೋಸಿ ಎಂಬಿಗಿದು ಕಟ್ಟಿಕೊಂಡು ಕೈಯಲ್ಲಿಡಿದ ಹದರಗತ್ತಿ ಹದರಗತ್ತಿ ಚೂರಿ ಹಿಂಗಾರಿ ಬೇಕು ಹಗ್ಗ ಕದಾಂಡು ಅಂಕುಶ ಕೊಡಲೆ ಮುಷ್ಟಿ ಶೂಲಬಾಣ ಬಾಣ ಬಾಣ ಇಷ್ಟೊಂದು ಆಯುಧಗಳನ್ನು ಪಡೆದುಕೊಂಡು ಈ ಭೂಲೋಕಕ್ಕೆ ಬರುವಾಗ ಬಲ್ ಬಲ್ಲರೆ ಬಲ್ ಬಲ್ಲರೆ ಬಲ್ ಬಲ್ಲರೆ ರುದ್ರ ಬಲ ಬಲರ ಬಲ ಬಲರ ರುದ್ರ, ಬಲ್ ಬಲರ ಬಲ್ ಬಲರ ಬಲ್ ಬಲರ ರುದ್ರ, ಬಲರೇ ಭಾಲ್ವರೇ ಭಪ್ಪರೇ ಭಲರೇ. ಹರ ರುದ್ರ ಶಿವರುದ್ರ ಹರ ರುದ್ರ ಶಿವರುದ್ರ ಹರ ರುದ್ರ ಶಿವರುದ್ರ ರುದ್ರ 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 ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ಹೇ ರುದ್ರ, ಈ ರೀತಿಯಾಗಿ ಈ ರೀತಿಯಾಗಿ ಕಾರಿಗನೂರು ಎಂಬ ಮಹಾಪುಣ್ಯ ಕ್ಷೇತ್ರಕ್ಕೆ ಬಂದಂತ ಗಂಡುಗಲಿಯಾದ ಶ್ರೀ ವೀರಭದ್ರ ದೇವರ ಪುರವಂತಿಕೆ ಮತ್ತು ಸಮಾಳದವರ ಕಲೆಯನ್ನ ಈ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಅಂಗವಾಗಿ ನೀವೆಲ್ಲರೂ ಸಹಿತ ಇಂದಿನ ದಿವಸ ತಮ್ಮ ಗ್ರಾಮಕ್ಕೆ ಬರಮಾಡಿಕೊಂಡಿರುವಿರಿ. ಎಂದರೆ ನಿಮ್ಮ ಗ್ರಾಮದಲ್ಲಿ ಪ್ರತಿಷ್ಠಾಪನೆಯಾಗುತ್ತಿರುವಂತಹ ಈ ವಿಘ್ನೇಶ್ವರ ಸ್ವಾಮಿಯು ಸದಾವಕಾಲ ನಿಮ್ಮ ಗ್ರಾಮದಲ್ಲಿ ಇರುವನು ಎಂಬುದಾಗಿ ಪ್ರತಿ ವರ್ಷವೂ ಸಾಬೀತಾಗಿಯೇ ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಆ ಮಹಾಸ್ವಾಮಿಯ ಪ್ರತಿಷ್ಠಾಪನೆಯ ಮಾಡುತ್ತಿರುವ ಈ ಮೂರ್ತಿಯಲ್ಲಿ ವಿಘ್ನೇಶ್ವರ ಸ್ವಾಮಿಯು ಅಡಕವಾಗಿದ್ದು ನಿಜವಾದರೆ, ಇಲ್ಲೆಲ್ಲ ಭಕ್ತರಲ್ಲಿ ವಿಘ್ನೇಶ್ವರ ಸ್ವಾಮಿಯು ಭಕ್ತಿ ಭಾವದಿಂದ ತುಂಬಿದ್ದಾದರೆ, ಎಂದರೆ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ನಿಜವಾದ ಭಯ ಭಕ್ತಿ ಇದ್ದಿದ್ದು ನಿಜವಾದರೆ, ಈ ಅಕ್ಕಿಯ ಕೊಡದಲ್ಲಿ ಶ್ರೀ ವೀರಭದ್ರದೇವರು ಮತ್ತು ವಿಘ್ನೇಶ್ವರ ಸ್ವಾಮಿಯ ಹಾಗೂ ಈ ಗ್ರಾಮದ ಅಧಿದೇವತೆಯಾಗಿರುವ ಕಲ್ಮೇಶ್ವರ ಸ್ವಾಮಿಯ ದರ್ಶನವು ನಿಮಗೆಲ್ಲರಿಗೂ ಲಭಿಸುತ್ತದೆ. ಆಡಂಬರಕ್ಕೆ ನಾಡೆಲ್ಲ ನೋಡಲೆಂದು ಎಲ್ಲರೂ ವಿಘ್ನೇಶ್ವರ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ.
ಆಡಂಬರಕ್ಕೆ ನಾಡೆಲ್ಲ ನೋಡಲೆಂದು ಎಲ್ಲರೂ ಸಹಿತ ವಿಘ್ನೇಶ್ವರನ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ಎಲ್ಲರೂ ಸಹಿತ ವಿಜೃಂಭಣೆಯಿಂದ ಕುಳ್ಳಿರಿಸಿ ವಿಜೃಂಭಣೆಯಿಂದ ತೆಗೆದುಕೊಂಡು ಹೋಗುತ್ತಾರೆ. ಆದರೆ ತೆಗೆದುಕೊಂಡು ಹೋಗುವಾಗ ಕರ.